Hi friends, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಇದು ಮೊನ್ನೆ ನೈಟ್ ನಾನು ಬಂದು ವಿಡಿಯೋ ಮಾಡಿಕೊಂಡು ಇಟ್ಕೊಂಡಿದ್ದೆ ನೋಡಿ. ಭಾಳ ದಿನಗಳಾಯಿತು, ಬಟ್ ಶೇರ್ ಮಾಡ್ಬೇಕಂದ್ರೆ ಹಾಗೇ ಇರಲಿಲ್ಲ ನನಗೆ, ಸ್ವಲ್ಪ ಕೆಲಸ ಅದೆಲ್ಲ ಇತ್ತು. ಬಟ್ ಹಾಗೇ ಹೆಲ್ತ್ ಕೂಡ ಅಪ್ಸೆಟ್ ಇತ್ತು. ಹಾಗಾಗಿ ನಾನು ವೀಡಿಯೋ ಯಾವುದೇ ರೀತಿಯಿಂದ ಅಪ್ಲೋಡ್ ಮಾಡಿದ್ದಿಲ್ಲ. ಈಗ ಎರಡು ಮೂರು ದಿನ ಆಯ್ತು ನೋಡಿ. ಹಾಗಾಗಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಹೀಗೆ ನಾನು ಟಿಫಿನ್ ಕ್ಯಾರಿಯರ್ ತೋರಿಸ್ತಾ ಇದ್ದೀನಲ್ಲ, ನನಗೆ ಇದು ಒಂದು ಗಿಫ್ಟಾಗಿ ಬಂದಿತ್ತು ನೋಡಿ. ಅಂದರೆ ನಾವು ಫಂಕ್ಷನಿಗೆ ಹೋಗಿದ್ವಿ, ಹಾಗಾಗಿ ಎಲ್ಲರಿಗೂ ನಮ್ಗೆ ಗಿಫ್ಟಾಗಿ ಕೊಟ್ಟಿದ್ರು. ಇದು ಮಕ್ಕಳಿಗೆ ಯೂಸ್ ಆಗುತ್ತಂತೇಳಿ ನಾನು ಕೂಡ ಹಾಗೆ ಇಟ್ಟಿದ್ದೆ ನೋಡಿ ಮನೆಯಲ್ಲಿ. ಈಗ ಚಿಕ್ಕ ಮಗಳು ಬಂದು ಕಾಲೇಜ್ ಸೇರ್ಕೊಂಡಿದ್ದಾಳಲ್ಲ, ಹಾಗಾಗಿ ಅವಳಿಗಾಗಿ ಒಂದು ಕ್ಯಾರಿಯರ್ ತರೋದಿತ್ತು. ಬಟ್ ಇದ್ವೆಲ್ಲ ಮನೆಯಲ್ಲೆಲ್ಲ ಇದ್ವು. ಬಟ್ ಸ್ವಲ್ಪ ಚೇಂಜ್ ಇರಲಿ ಅವಳಿಗೂ ಕೂಡ ಅಂತ ಅಂದ್ಕೊಂಡು ನಾನು ಇತ್ತಲ್ಲ ಮನೆಯಲ್ಲಿ ಎಕ್ಸ್ಟ್ರಾ ಇತ್ತು, ತರೋದೇನು ಬೇಕಿದ್ದಿಲ್ಲ, ಮನೆಯಲ್ಲೇ ಇತ್ತಲ್ಲ ಅಂತ ಹೇಳಿ ಅಂದ್ಕೊಂಡು ನಾನೀಗ ಮಗಳಿಗಾಗಿ ನಾನೀಗ ಒಂದು ಕ್ಯಾರಿಯರ್ ಕೂಡ ಇತ್ತಲ್ಲ ಅಂತ ಹೇಳಿಬಿಟ್ಟು ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹೊರಗಡೆ ಎಲ್ಲ ಪ್ಲಾಸ್ಟಿಕ್ ಟೈಪ್ ಕಾಣಿಸ್ಬೋದು, ಬಟ್ ಒಳಗಡೆ ಸ್ಟೀಲ್ ಇದೆ ನೋಡಿ. ಹಾಗಾಗಿ ನಾನು ಇದನ್ನು ಮಗಳಿಗೆ ಕ್ಯಾರಿಯರ್ ಕಟ್ಟಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು, ಯಾಕಂದರೆ ಮಗಳು ಕೂಡ ಒಂದು ವೀಕ್ ಆಯ್ತು ನೋಡಿ ಅವಳದು ಸ್ಕೂಲ್ ಕಾಲೇಜ್ ಕೂಡ ಸ್ಟಾರ್ಟಾಗಿ, ಪದೇ ಪದೇ ಸ್ಕೂಲ್ ಸ್ಕೂಲ್ ಅಂತೇಳಿ ನೆನಪನೆ ಆಗ್ತಾಯಿತ್ತು ನೋಡಿ. ಕಾಲೇಜ್ ಈ ವರ್ಷದಿಂದ ಅವಳು ಕಾಲೇಜ್ ಹೋಗ್ತಾ ಇದ್ದಾಳೆ, ಹಾಗಾಗಿ ಅವಳಿಗಾಗಿ ಈ ಕ್ಯಾರಿಯರು ತುಂಬ ಚೆನ್ನಾಗಿತ್ತು ನೋಡಿ. ಹಾಗೇ ಒಂದು ಎರಡು ಮೂರು ವರ್ಷ ಆಯ್ತು ನೋಡಿ ನಾನಿದು ಏನು ಗುನ್ಪಂಗ್ಲ ಅಥವಾ ಪಡ್ಡಂಚ್ ಅಂತ ಏನು ಹೇಳ್ತೀವಲ್ಲ, ಅದು ತೊಗೊಂಡು ಇಟ್ಕೊಂಡಿದ್ದೆ. ಅಂದರೆ ನಾನ್ ಸ್ಟಿಕ್ ಇತ್ತಿದು. ಬಟ್ ನಮ್ಮ ಮನೆಯಲ್ಲಿ ಇರೋದು ಬೀಡಿಂದಂತ ಏನು ಹೇಳ್ತೀವಲ್ಲ ನಾವು, ಐರನ್ನದು ಇರುತ್ತೆ ನೋಡಿ ಹಂಚು. ನಾನು ಜಾಸ್ತಿ ವೀಡಿಯೋದಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದ್ರ ಅದ್ರ ಒಳಗೆ ನಾನು ಯಾವಾಗಲೂ ಪಡ್ಡು ದೋಸೆ ಅದೆಲ್ಲ ಮಾಡ್ತಾಯಿದ್ದಿದ್ದು. ಬಟ್ ಈಗ ಏನೋ ಸ್ವಲ್ಪ ಚೇಂಜ್ ಇರಲಿ, ಎಷ್ಟು ದಿನ ಆಯಿತು ತಂದು ಯೂಸ್ ಮಾಡೇ ಇಲ್ಲಲ್ಲ ಅಂತ ಅಂದ್ಕೊಂಡು ಈಗ ಮಾಡೋಣ. ಇದರಲ್ಲಿ ಹನ್ನೆರಡು ಪಡ್ಡು ಆಗ್ತಾವೆ ನೋಡಿ. ಹಳೇದು ಮನೇಲಿ ಏನಿದೆ ಅದರಲ್ಲಿ ಏಳೇನು ಆಗ್ತಾವೆ ನೋಡಿ ಒಂದು ಸೆಟ್ಟಿಗೆ. ಅಂದರೆ ಒನ್ ಟೈಮಿಗೆ ಏಳು ಪಡ್ಡು ಆಗ್ತಾವೆ, ಅಥವಾ ಗುನ್ಪಂಗ್ಲಂತ ಕೂಡ ಕರಿಬೋದು ನೋಡಿ ನೀವು. ಇದು ನಾನ್ ಸ್ಟಿಕ್ಕೆಲ್ಲ ಜಾಸ್ತಿ ಎಣ್ಣೆ ಅದೇನು ಹಿಡಿಯೋದಿಲ್ಲ. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ. ಎಲ್ಲರ ಮನೆಯಲ್ಲಿ ಕೂಡ ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾರಲ್ಲ. ಹೆಲ್ತಿಗೆ ಬಂದು ನಾ ಏನು ಉಕ್ಕಿನ ಹಂಚು ಅಂತ ಏನು ಹೇಳಿದ್ನಲ್ಲ ಅದೇ ಬಂದು. ಬಟ್ ಇದು ನಾನ್ ಸ್ಟಿಕ್ಕು ನೋಡೋಣ, ತಂದು ಇಟ್ಟಿದ್ದೀನಿ, ಯಾಕೆ ವೇಸ್ಟ್ ಮಾಡೋದು, ಸ್ವಲ್ಪ ದಿನ ಆದರೂ ಯೂಸ್ ಮಾಡೋಣ ಅಂಥೇಳಿ ಇವತ್ತು ಏನು ನಿಮ್ಮ ಜೊತೆ ಆಗ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ದೋಸೆ ಹಂಚು ಕೂಡ ನಾನು ಎರಡು ಒಟ್ಟಿಗೆ ತೊಗೊಂಡಿದ್ದೆ, ದೋಸೆ ಹಂಚು ಪಡ್ಡಂಚು ಎರಡೂ. ಬಟ್ ಇದು ಕೂಡ ನಾನು ಯೂಸ್ ಮಾಡಿರಲಿಲ್ಲ, ಯಾಕಂದರೆ ನನಗೆ ದೋಸೆ ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಬರ್ತಾವೆ. ನಮ್ಮ ಹಳೆ ಹಂಚು ಏನು ಮನೆಯಲ್ಲಿ ಉಕ್ಕಿನ ಹಂಚು ಅಥವಾ ಐರನ್ ಹಂಚು ಅಂತ ಏನು ಕರಿತೀವಲ್ಲ ಅದು, ಅದರಲ್ಲೇ ನನಗಿಷ್ಟ ನೋಡಿ. ಆದರೂ ಕೂಡ ಮಕ್ಕಳಿಗೋಸ್ಕರ ಸ್ವಲ್ಪ ಕ್ರಿಸ್ಪಿಯಾಗಿ ದೋಸೆ ಅದು ತಿಂತಾರಲ್ಲ, ಈ ರೀತಿಯಾಗಿ ಮಾಡಿಕೊಟ್ರೆ ಇಷ್ಟಪಡ್ತಾರೇನೋ ಅಂತ ಅಂದ್ಕೊಂಡು ನಾನು ಕೂಡ ಇವಾಗ ಯೂಸ್ ಮಾಡೋಣ, ಈಗ ವಿಡಿಯೋ ಮಾಡ್ಕೊಳ್ಳೋಣ, ಏನು ಕ್ಯಾರಿಯರ್ ಬಾಕ್ಸ್ ತೋರಿಸ್ತಾ ಇದ್ದೀನಲ್ಲ ಅದ್ರ ಜೊತೆಗೆ ಇದು ಕೂಡ ಶೇರ್ ಮಾಡಿದ್ರಾಯ್ತು ನಿಮ್ಮ ಜೊತೆ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಲೋಕಲ್ ಶಾಪ್ನಲ್ಲಿ ತೊಗೊಂಡಿದ್ದಿದ್ದು ನಾನು, ಎರಡು ಮೂರು ವರ್ಷನೇ ಆಯಿತು ತೊಗೊಂಡು, ಬಟ್ ಯೂಸ್ ಮಾಡಿರಲಿಲ್ಲ. ಹಾಗಾಗಿ ಚೆನ್ನಾಗಿ ಏನು ಬಂತು, ಬಟ್ ನನಗಷ್ಟು ಟೇಸ್ಟ್ ಅಂತ ಏನು ಅನ್ಸೋದಿಲ್ಲ ನೋಡಿ. ಇದ್ರಾಗ ನೋಡ್ತಾ ಇರ್ಬೋದು ನೀವು. ಇದೇನು ಸ್ಟಿಕ್ಕರ್ ಇದೆಯಲ್ಲ, ಸ್ವಲ್ಪ ನೀವು ಗ್ಯಾಸ್ ಮೇಲೆ ಬಿಸಿ ಮಾಡಿ ಇದನ್ನು ಸ್ಟಿಕ್ಕರ್ ತೆಗೆದ್ಬಿಟ್ರೆ ಕ್ಲೀನಾಗಿ ಬರುತ್ತೆ ನೋಡಿ. ಹಾಗೆ ತೆಗಿಲಿಕ್ಕೆ ಹೋದರೆ ನಾವು ಸ್ವಲ್ಪ ಕಟ್ಟಾಗೋದು ಇದು ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಹ್ಯಾಂಡ್ಲ್ ಕೂಡ ನಾನು ಇನ್ನೂ ಫಿಕ್ಸ್ ಮಾಡಿಲ್ಲ, ಯಾಕಂದರೆ ಇದಕ್ಕೆ ಸರಿಯಾಗಿ ನಟ್ಟು ಬೋಲ್ಟು ಅದೇನು ಅಂತಾರಲ್ಲ ಆ ಟೈಪ್ ಇಲ್ಲ ನೋಡಿ. ಹಾಗಾಗಿ ಹೋಗಬೇಕು ಹೊರಗಡೆ ಹೋದಾಗ ಸ್ವಲ್ಪ ಏನಾದರೂ ಹಾಕ್ಸ್ಕೊಂಡು ಒಂದು ನಟ್ಟಾದರೂ ಹಾಕ್ಸ್ಕೊಂಡು ಬರಬೇಕು ಇದನ್ನು. ಬಟ್ ನಾನು ಸ್ವಲ್ಪ ಅದೇ ರೀತಿಯೇ ಯೂಸ್ ಮಾಡೋಣ ಒಂದು ಸ್ವಲ್ಪ ದಿನ ಅಂತ ಅಂದ್ಕೊಂಡು ಇಟ್ಟಿದ್ದೀನಿ. ಯಾಕಂದರೆ ನಾನು ಈ ನಡು ಬಜಾರ್ಗೂ ಹೋಗಿಲ್ಲ ನೋಡಿ, ಅಂದರೆ ಹೊರಗಡೆ ಹೋಗಿಲ್ಲ ಎಲ್ಲೂ. ಹಾಗಾಗಿ ಯಾವ ರೀತಿ ಇದೆ ಅದೇ ರೀತಿ ತೋರಿಸಿದೆ ನಾನು. ಬಾಕ್ಸಲ್ಲಿ ಕೂಡ ನೋಡಿದೆ ನೋಡಿ, ಏನಾದರೂ ಇದೆಯೇ ಏನೋ, ನಾವಾದರೂ ಫಿಕ್ಸ್ ಮಾಡ್ಲಿಕ್ಕೆ ಬರುತ್ತಂತ ಅಂದ್ಕೊಂಡು ನೋಡಿದೆ, ಬಟ್ ಏನೂ ಕಾಣಲಿಲ್ಲ ನೋಡಿ ಅದರಲ್ಲಿ. ಈ ಗುಂಪಂಗ್ಲ ಹಂಚಿಗೇನು ಬಂದು ಮೇಲ್ಗಡೆ ಒಂದು ಪ್ಲೇಟ್ ಕೊಟ್ಟಿದ್ದಾರೆ, ಅಂದರೆ ಚೆನ್ನಾಗಿ ಬೇಯ್ತವ ಪಡ್ಡು ಅಂತ ಹೇಳಿಬಿಟ್ಟು. ಅದು ಕೂಡ ದೋಸೆ ಕೂಡ ನಾವು ಮುಚ್ಬೋದು ನೋಡಿ, ಚೆನ್ನಾಗಿದೆ ಪ್ಲೇಟ್ ಕೂಡ, ಫುಲ್ಲು ವೇಟ್ಲೆಸ್ ಇದೆ ನೋಡಿ. ಹಾಗೆ ಒಂದು ಪಡ್ಡು ತೆಗಿಲಿಕ್ಕಾಗಿ ಒಂದು ಸ್ಟಿಕ್ ಕೊಟ್ಟಿದ್ದಾರೆ, ಅದು ಕೂಡ ತುಂಬ ಯೂಸ್ ಆಯ್ತು ನನಗೆ. ಯಾಕಂದರೆ ನಾನು ನಾಳೆ ಬೆಳಗ್ಗೆ ಪಡ್ಡು ದೋಸೆ ಎರಡೂ ಮಾಡಲಿಕ್ಕಿದ್ದೀನಿ, ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ನೋಡ್ತಾ ಇರ್ಬೋದು ಯಾವ ರೀತಿ ಟೇಸ್ಟ್ ಬರ್ತಾವೆ ಏನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ತೋರಿಸ್ತಾ ಇದ್ದೀನಿ ನೋಡಿ. ರಾಯಲ್ ಅಂಥೇಳಿ ಇದು ದೋಸೆ ಹಂಚು ತುಂಬ ಚೆನ್ನಾಗಿತ್ತು, ಬಟ್ ಕ್ರಿಸ್ಪಿಯಾಗೇನು ಬರುತ್ತೆ, ಬಟ್ ಅಷ್ಟು ಟೇಸ್ಟ್ ಅಂತೇನು ಅನ್ಸಂಗಿಲ್ಲ ನೋಡಿ ಇದ್ರಲ್ಲಿ ಇದರಲ್ಲಿ ಮಾಡಿದರೆ. ಹಾಗಾಗಿ ನಾನು ಇರಲಿ ಅಂತ ಹೇಳಿಬಿಟ್ಟು ತೊಗೊಂಡಿದ್ದಿತ್ತು ಅಂತೇಳಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಪಡ್ಡಂಚು ಬಂದು ಸ್ವಾತಿ ಅಂತ ಹೇಳಿಬಿಟ್ಟು ಅದು ಕಂಪ್ನಿ, ತುಂಬ ದಿನಗಳೇ ಆಯ್ತು ನೋಡಿ ಫ್ರೆಂಡ್ಸ್, ಹಾಗಾಗಿ ನನಗೂ ಅಷ್ಟು ನೆನಪಿಲ್ಲ ನೋಡಿ. ಇದು ನೆಕ್ಸ್ಟ್ ಡೇ, ಅಂದ್ರೇನು ನಾನು ನೈಟೆಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ಅದನ್ನು. ಇದು ನೆಕ್ಸ್ಟ್ ಡೇ ಫಸ್ಟ್ ದಿನದ ಹಂಚಿನಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಎಣ್ಣೆ ಅದು ಆಯಿಲೆಲ್ಲ ಹಾಕಿಟ್ಟಿದ್ದೀನಿ ನೋಡಿ. ಯಾಕಂದರೆ ಚೆನ್ನಾಗಿ ಪಡ್ಡೆಲ್ಲ ಏನಂತಾರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರಲಿ, ತವಕ್ಕೆ ಏನು ಅಂಟ್ಕೋಬಾರ್ದು ಅನ್ನೋದಕ್ಕೆ ನಾನು ಸ್ಟಾರ್ಟಿಂಗಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಜಾಸ್ತಿನೇ ಆಯಿಲ್ ಅದೆಲ್ಲ ಹಾಕಿಟ್ಟಿದ್ದೀನಿ. ಎರಡನೇ ಸರಿ ಹಾಕಿದರೆ ಸ್ವಲ್ಪ ಕಡಿಮೆ ಹಾಕ್ಬೇಕಂತ ಅಂದ್ಕೊಂಡು ಫಸ್ಟಿಗೆ ಸ್ವಲ್ಪ ಜಾಸ್ತಿನೇ ಹಾಕಿಟ್ಟಿದ್ದೀನಿ. ಚೆನ್ನಾಗೇನು ಬಂದವು ಅಷ್ಟು ಹೇಳ್ತೀನಲ್ಲ, ಪದೇ ಪದೇ ಹೇಳ್ದಂಗೆ ಅನಿಸುತ್ತೆ, ಅಷ್ಟು ಟೇಸ್ಟ್ ಅಂತೇನು ಅನ್ನಿಸ್ಲಿಲ್ಲ ನೋಡಿ ನನಗೆ. ಹಾಗೆ ನಾನು ಎಲ್ಲ ಉದ್ದಿನಬೇಳೆ, ಕಡಲೆಬೇಳೆ ಪ್ರತಿಯೊಂದು ಏನು ಸಾಮಗ್ರಿಗಳು ಹಾಕಬೇಕು ದೋಸೆ ಪಡ್ಡಿಗೆಲ್ಲ ಹಾಕಿದ್ದೆ. ಬಟ್ ಅಷ್ಟು ಕಲರ್ಫುಲ್ಲಾಗಿ ಬರಲಿಲ್ಲ ನೋಡಿ. ಏನು ಹಳೆಯ ಹಂಚಿನಲ್ಲಿ ಮಾಡ್ತೀನಲ್ಲ ನಾನು, ಆ ರೀತಿಯಾಗಿ ಕಲರ್ಫುಲ್ಲಾಗಿ ಟೇಸ್ಟಾಗಿ ಅಂತೇನು ಅನ್ನಿಸ್ಲಿಲ್ಲ ನನಗೆ. ಹಾಗೆ ಮೇಲ್ಗಡೆ ಸ್ವಲ್ಪ ಹಸಿ ಕೊತ್ತಂಬರಿ ಕರಿಬೇವು ಕೂಡ ಹಾಕಬೇಕು.
ನಂತರ ಈರುಳ್ಳಿ ಕೂಡ ಹಾಕ್ಬೇಕು ನೋಡಿ. ಎರಡೂ ಇರಲಿಲ್ಲ ಕರಿಬೇವು ಕೊತ್ತಂಬರಿ, ಹಾಗಾಗಿ ನಾನು ಈಗ ಈರುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನೀಗ. ಇದ್ರ ಮೇಲ್ಗಡೆ ಹಾಕಿ ಈಗ ಒಂದೇನು ಪ್ಲೇಟ್ ಕೊಟ್ಟಿದ್ದಾರಲ್ಲ ಅದನ್ನು ಮುಚ್ಚಳ ಮುಚ್ಚಿಟ್ಟು ಒಂದು ಎರಡು ನಿಮಿಷ, ಭಾಳ ಎಲ್ಲ ಒಂದು ಎರಡು ನಿಮಿಷನ ಬಿಟ್ಬಿಟ್ಟು ನೀವು ರಿಟರ್ನ್ ಹಾಕಿದರೆ ಚೆನ್ನಾಗಿ ಬರ್ತಾವೆ ನೋಡಿ. ನಾನು ಕೂಡ ಗ್ಯಾಸ್ ಉರಿ ಎಲ್ಲ ಕರೆಕ್ಟು ಎಲ್ಲ ಇಟ್ಟು ಮಾಡಿದ್ದೆ ನೋಡಿ. ನೋಡ್ತಾ ಇರ್ಬೋದು ನೀವು, ಅಷ್ಟು ಕಲರ್ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಮಕ್ಕಳಿಗೆ ಈ ರೀತಿ ಕೊಟ್ಟರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ, ನಮಗೂ ಅಷ್ಟು ಇಷ್ಟ ಆಗೋದಿಲ್ಲ ನೋಡಿ. ಸ್ವಲ್ಪ ಕಲರ್ಫುಲ್ಲಾಗಿದ್ದರೆ ಪಡ್ಡಾಯಿತು, ದೋಸೆ ಆಯಿತು, ಇಷ್ಟ ಆಗುತ್ತೆ ನೋಡಿ. ಕೊನೆಗೆ ಏನು ಮಿಡ್ಲ್ ತೆಗಿತಾ ಇದ್ದೀನಲ್ಲ, ಈ ಈ ರೀತಿಯ ಕಲರ್ ಬಂದರೂ ಕೂಡ ಇಷ್ಟ ನೋಡಿ. ನಾನು ಆಮೇಲೆ ಅಬ್ಸರ್ವ್ ಮಾಡಿದೆ, ಏನು ಗ್ಯಾಸ್ ಉರಿ ಏನಾದರೂ ಕಡಿಮೆ ಇಟ್ಟಿದ್ದೀನ ಏನು ಅಂತ ಅಂದ್ಕೊಂಡು. ಯಾಕಂದರೆ ತುಂಬ ಬೇಗನೆ ಕಾಯುತ್ತೆ ಈ ಹಂಚು ಬಂದು. ಹಾಗಾಗಿ ನಾನು ಒಂದು ಮೀಡಿಯಮ್ ಸೈಜಿಗೆ ಇಟ್ಬಿಟ್ಟು ಇದನ್ನು ಎಲ್ಲ ಬೇಯಿಸಿದ್ದೆ ನೋಡಿ. ಅದಾದ ನಂತರ ಮಕ್ಕಳಿಗೆ ಕೂಡ ಕೇಳಿದೆ ನಾನು, ಚೆನ್ನಾಗಿ ಅನಿಸಿದರೆ ಸರಿ, ಇಲ್ಲಾಂದರೆ ಬೇರೆ ಇನ್ನೊಂದು ಹಳೆ ಹಂಚಲ್ಲಿ ಅದೆಲ್ಲ ಏನು ಉಕ್ಕಿನ ಹಂಚಿದೆಯಲ್ಲಮ್ಮ ಅದರಲ್ಲಿ ಮಾಡಿಕೊಡ್ತೀನಿ ಅಂದೆ. ಯಾಕಂದರೆ ಸ್ಕೂಲಿಗೆ ಸಾರಿ ಕಾಲೇಜಿಗೆಲ್ಲ ಹೋಗೋದು ಅವಸರ ಇತ್ತಲ್ಲ, ಇಲ್ಲಿ ಬಿಡಮ್ಮ ಪರವಾಗಿಲ್ಲ ಅಂಥೇಳಿ ಹೇಳಿದ್ರು ಅವರು. ನೋಡಿ ಈಗ ತೆಗಿತಾ ಇದ್ದೀನಿ ನಾನು. ಚೆನ್ನಾಗೇನು ಬರ್ತಾವ ಅಂಟ್ಕೊಳ್ಳೋದು ಆ ರೀತಿ ಏನು ಆಗೋದಿಲ್ಲ, ತವಕ್ಕೇನು ಹಿಡಿಯೋದಿಲ್ಲ. ಬಟ್ ಕಲರ್ಫುಲ್ಲಾಗಿ ಅಷ್ಟೇನು ಚೆನ್ನಾಗಿ ಅನ್ನಿಸ್ತಿಲ್ಲ, ಟೇಸ್ಟ್ ಕೂಡ ಅಷ್ಟು ಸರಿ ಅನ್ನಿಸ್ಲಿಲ್ಲ ನೋಡಿ. ಈಗ ಜಾಸ್ತಿ ಜನ ಎಲ್ಲ ಬಂದುಬಿಟ್ಟು ಇದು ನಾನ್ ಸ್ಟಿಕ್ ಒಳಗೆ ಮಾಡ್ತಾರೆ, ಅದು ಕೂಡ ಚೆನ್ನಾಗಿದೆ. ಸ್ವಲ್ಪ ಹಾಳಾಗ್ತಾಯಿದೆ ನೋಡಿ ಹಳೆ ಹಂಚುಗಳೆಲ್ಲ. ಹಾಗಾಗಿ ನಾನು ಈಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಮಗಳಿಗೆ ಕೂಡ ಟೈಮ್ ಆಯಿತು, ಹಾಗಾಗಿ ಟಿಫನಿಗೆ ಬಂದು ನಾನು ಇದನ್ನು ಹಂಚಿ ಚೆಕ್ ಮಾಡೋಣ ಅಂತಲೇ ಇವತ್ತು ಪಡ್ಡು ದೋಸೆ ಎರಡೂ ಕೂಡ ಮಾಡಿದ್ದೆ ನೋಡಿ. ಮನೇಲಿ ಟಿಫನ್ನು ಒಂದೇ ಹಿಟ್ಟಲ್ಲ, ಹಾಗಾಗಿ ಎರಡೂ ಕೂಡ ಮಾಡಿದ್ದೆ. ಹಾಗೆ ಆಲೂಗಡ್ಡೆ ಪಲ್ಯ ಚಟ್ನಿ ಎರಡೂ ಕೂಡ ಮಾಡಿದ್ದೆ ನೋಡಿ. ನೋಡ್ತಾ ಇರ್ಬೋದು. ಈಗ ಮಗಳಿಗೆ ಕೂಡ ನಾನು ಸ್ವಲ್ಪ ಟಿಫಿನ್ನು ಬೇಗ ಹಾಕ್ಕೊಡ್ಬೇಕು, ಯಾಕಂದರೆ ಅವಳದು ಏಯ್ಟ್ ಓ ಕ್ಲಾಕಿಗೆಲ್ಲ ಆಟೋ ಬಂದುಬಿಡುತ್ತೆ ನೋಡಿ, ಎಂಟು ಗಂಟೆಗೆಲ್ಲ ಆಟೋ ಬಂದುಬಿಡುತ್ತೆ. ಹಾಗಾಗಿ ಟಿಫನ್ ಮಾಡಿಬಿಟ್ಟೆ ಹೋಗ್ಬೇಕು ಅವಳು. ಟಿಫನಿಗೆ ಹೇಳಿದ್ನೆಲ್ಲ ಚಟ್ನಿ, ನಂತರ ಆಲೂಗಡ್ಡೆ ಪಲ್ಯ, ದೋಸೆ, ಪಡ್ಡು ಇಷ್ಟು ಮಾಡಿದ್ದೆ. ಅದಾದ ನಂತರ ಅವಳು ಕ್ಯಾರಿಯರ್ ಕೂಡ ನಾನು ರೆಡಿ ಮಾಡಬೇಕಾಗತ್ತೆ. ಯಾಕಂದರೆ ಈಗ ಮಧ್ಯಾಹ್ನ ಎಲ್ಲ ಇದೆಲ್ಲ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ ನೋಡಿ. ಸಾಯಂಕಾಲ ಟೈಮ್ ಆದರೆ ಸ್ವಲ್ಪ ಬಿಸಿ ಇದ್ದರೆ ಈ ರೀತಿಯಾಗಿ ತಿನ್ಬೋದು. ಹಾಗಾಗಿ ನನಗೂ ಕೂಡ ಇಷ್ಟ ಆಗೋದಿಲ್ಲ ನೋಡಿ ಈ ರೀತಿಯಾಗಿ ಎಲ್ಲ ನನಗೆ ಕಾಲೇಜಿಗೆ ಕಳಿಸ್ಲಿಕ್ಕಾಯ್ತು, ಸ್ಕೂಲಿಗೆ ಕಳಿಸ್ಲಿಕ್ಕಾಯ್ತು. ಹಾಗಾಗಿ ಈಗ ಮಗಳಿಗೆ ಏನು ಆಲೂಗಡ್ಡೆ ಪಲ್ಯ ಇತ್ತಲ್ಲ, ಒಂದೆರಡು ಚಪಾತಿ ಬಿಸಿ ಚಪಾತಿ ಮಾಡಿ ಕೂಡ ಕೊಟ್ಟೆ ನೋಡಿ. ಅವಳಿಗೆ ಅನ್ನ ಅದು ಅಷ್ಟು ಇಷ್ಟ ಆಗೋದಿಲ್ಲ, ಆದರೂ ಕೂಡ ನಾನು ನನಗೆ ಸಮಾಧಾನ ಆಗೋದಿಲ್ಲ, ಹೊಟ್ಟೆ ಫುಲ್ ಆಗೋದಿಲ್ಲ ಅಂತ ಅಂದ್ಕೊಂಡು ಮಗಳಿಗೆ ಸ್ವಲ್ಪ ಅನ್ನ ಮಾಡಿಬಿಟ್ಟು, ಮೊಸರನ್ನ ಬಿಸಿ ಅನ್ನ ಮಾಡಿ ಮೊಸರನ್ನ ಮಾಡಿಬಿಟ್ಟು ಅದು ಕೂಡ ಹಾಕಿ ಬಾಕ್ಸಿಗೆ ಆಲೂಗಡ್ಡೆ ಪಲ್ಯ, ಚಪಾತಿ, ನಂತರ ಉಪ್ಪಿನಕಾಯ್ದೆಲ್ಲ ಹಾಕಿ ನ್ಯಾಪ್ಕಿನ್ ಇಟ್ಟು ನಂತರ ಬಾಟಲ್ ನೀರೆಲ್ಲ ರೆಡಿ ಮಾಡಿದ್ದೀನಿ. ಅವಳಿಗೆ ಇನ್ನೂ ಒಂದು ಬಾಟಲ್ಲು, ನಂತರ ಏನು ಕ್ಯಾರಿಯರ್ ಬ್ಯಾಗ್ ಕೂಡ ತರಬೇಕು ನೋಡಿ ಪಾಪ, ಟಿಫಿನ್ ಕ್ಯಾರಿಯರ್ ಬ್ಯಾಗ್ ಅದು ಕೂಡ ಇಲ್ಲ, ಇದೆ ಮನೆಯಲ್ಲಿ ಹೊಸದಿದೆ, ಬಟ್ ಅದು ಸಿಗ್ತಾಯಿಲ್ಲ. ನೋಡ್ಬೇಕು, ಸಿಕ್ಕರೆ ಅದನ್ನು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೆಲ್ಲ ನೋಡಬೇಕೆಲ್ಲ ಮನೆಗೆ ಎಲ್ಲಿ ಇಟ್ಟಿದ್ದೀನಿ ಏನಂತೇಳಿ. ಯಾಕಂದರೆ ಎರಡು ಮೂರು ತಿಂಗಳಾಯಿತು ಸ್ಕೂಲ್ ರಜೆ ಕೊಟ್ಬಿಟ್ಟು. ಹಳೇದು ಏನಿತ್ತಲ್ಲ ವೇಸ್ಟ್ ಇತ್ತದು, ಹಾಗಾಗಿ ಎಸ್ದು ಬಿಟ್ಟಿದ್ದೆ ನಾನು. ಇನ್ನೊಂದು ಹೊಸದು ಕೂಡ ಇದೆ ನೋಡಿ, ಅದು ಕೂಡ ಇವಾಗ ಅವಳಿಗೆ ಕಳಿಸ್ಬೇಕು. ಈಗ ಒಂದು ಎರಡು ಮೂರು ದಿನ ಇದನ್ನೇ ತೊಗೊಂಡು ಹೋಗಂತೇಳಿ ಇವಳಿಗೆ ಹೇಳಿದ್ದೆ ನೋಡಿ. ಹಾಗಾಗಿ ಓಕೆ ಅಮ್ಮ, ಇದರಲ್ಲಾದರೂ ನೀನು ಕಳಿಸು ಅಂತಂದು ಹೇಳಿದ್ಲು ನೋಡಿ. ಫಸ್ಟ್ನೇ ದಿನ ಮಗಳು ಕಾಲೇಜ್ಗೇನು ಹೋಗ್ತಾ ಇದ್ದಾಳಲ್ಲ, ಅವತ್ತಿನ ಕ್ಯಾರಿಯರ್ ಬಂದು ಚಪಾತಿ, ಆಲೂಗಡ್ಡೆ ಪಲ್ಯ, ನಂತರ ಮೊಸರನ್ನ, ಉಪ್ಪಿನಕಾಯಿ ಇಷ್ಟೆಲ್ಲ ರೆಡಿ ಮಾಡಿ ಅವಳಿಗೆ ಬಾಕ್ಸಿಗೆ ಹಾಕಿ ಕಳಿಸಿದೆ ನೋಡಿ. ನಾನು ವೀಡಿಯೋ ಮಾಡೋ ಅವಸರದೊಳಗೆ ನಾನು ಪಲ್ಯ ಏನು ಕಡಿಮೆ ಹಾಕಿದ್ನೆ ಏನಂತ ಅಂದ್ಕೊಂಡೆ. ಬಟ್ ಇವತ್ತು ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಗೊತ್ತಾಯಿತು. ಬಟ್ ಮಗಳಿಗೆ ಬಂದಮೇಲೆನೂ ಕೇಳಿದೆ ನೋಡಿ ನಾನು, ಪಲ್ಯ ಕಡಿಮೆ ಆಗಿತ್ತಾ ಏನೋ ಚಪಾತಿಗೆ ನಿನಗಂತ. ಇಲ್ಲಮ್ಮ ಕರೆಕ್ಟ್ ಇತ್ತು ಅಂತ ಹೇಳಿದ್ಲು. ತುಂಬ ಚೆನ್ನಾಗಾಗಿತ್ತು ಎಲ್ಲ, ಊಟ ಎಲ್ಲ ಚೆನ್ನಾಗಾಯಿತು, ಖುಷಿ ಆಯಿತು. ಇವತ್ತು ಬೇಗನೆ ಹಸಿವಾಗ್ಬಿಟ್ಟಿತ್ತು ಕಾಲೇಜ್ನಲ್ಲಿ ಅಂತ ಹೇಳಿದ್ಲು ನೋಡಿ ಮಗಳು ಕೂಡ. ಕ್ಲಾಸಸ್ ಎಲ್ಲ ಇನ್ನೂ ಬೇಸಿಕ್ ಎಲ್ಲ ಸ್ಟಾರ್ಟ್ ಮಾಡಿದಾರಂತ, ಹಾಗಾಗಿ ಅದು ಕೂಡ ಎಲ್ಲ ಹೇಳ್ತಾಯಿದ್ಲು ಮಗಳು. ದೊಡ್ಡ ಮಗಳು ಇದ್ದಾಳಲ್ಲ, ನನಗೆ ಮಗಳಿಗೆ ಹೇಳ್ತಾಯಿದ್ಲು ಸ್ಕೂಲಿಂದ ಬಂದ ತಕ್ಷಣ. ಬಾಯ್ ಅವ್ವ, ಆಲ್ the best.
Thank you.
ಫಸ್ಟ್ನೇ ದಿನ ಕಾಲೇಜಿಗೆ ನಿನಗೆ ಎಲ್ಲ ಒಳ್ಳೆಯದಾಗಲಿ.
Okay, bye. Thank you.
Bye
Bye Tanisha. Bye, all the best. Bye ಅಮ್ಮ.
ಬಾಯ್ ಬಂಗಾರಿ. ಊಟ ಎಲ್ಲ ಫುಲ್ ಮುಗಿಸೋದು
ಹ್ಞೂ.
ಸಾವಕಾಶ. ಅಲ್ಲಿ ನಮಸ್ಕಾರ ಮಾಡಿ ಹಂಗೆ ದೂರಿಂದ. ಅವು ಫೋಟೋಸ್ ಕೊಟ್ಟೆ,
ಅಲ್ಲಿ ಕೊಡ್ತೀನಿ.
ನೆನ್ಪು ಮಾಡಿಕೊಡು. ಸ್ವಲ್ಪ ಫೋನ್ ಹಚ್ಚು ಅಲ್ಲಿ ಹೋದ್ಮೇಲೆ ಒಂದು ಎರಡು ನಿಮಿಷ ಟೈಮ್ ಇದ್ದರೆ. ಆಮ ಮಾತಾಡೋದದ. ಬಾಯವ್ವ, ಮುಂದಿಟ್ಕೋ ಅದು. ಮಗಳಿಗೆ ಬಾಯ್ ಹೇಳಿಬಿಟ್ಟು ನಂತರ ನಾನು ದೊಡ್ಡ ಮಗಳು ಕೂಡ ಇದ್ದೀನಿ ನೋಡಿ ಮನೆಯಲ್ಲಿ. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಟೀ ಅದೆಲ್ಲ ಕುಡಿದು ಸ್ನಾನ, ಟಿಫನ್ನು, ಪೂಜೆ ಅದೆಲ್ಲ ಮುಗಿಸಿ ನಂತರ ಮಧ್ಯಾಹ್ನ ಅಡುಗೆ ಕೂಡ ಸ್ವಲ್ಪ ಅನ್ನ ಸಾಂಬಾರು ಅದೆಲ್ಲ ಮಾಡಿದೆ ನೋಡಿ. ಅದಾದ ನಂತರ ಸಾಯಂಕಾಲ ಟೈಮ್ ಮಳೆ ಬರ್ತಾಯಿತ್ತು. ಹಾಗೆ ಮಗಳು ನಾನು ಕೂಡ ಒಂದೆರಡು ರೀಲ್ಸ್ ಮಾಡಿದ್ದೀವಿ ನೋಡಿ. ಹಾಗೆ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡಲಿ ನೀವು ಅಂತಲೂ. ಇದು ಏನು ವೀಡಿಯೋ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಲ್ಲ, ತುಂಬ ಹಳೆಯ ವೀಡಿಯೋ ನೋಡಿ. ಯಾಕಂದರೆ ಎಲ್ಲ ವೀಡಿಯೋ ಜೊತೆಗೆ ಹಾಕಬೇಕಂತ ಅನ್ಕೋತೀನಿ, ಮರ್ತೋಗ್ಬಿಡ್ತಿದ್ದೆ. ಬಟ್ ಈ ವಿಡಿಯೋ ಜೊತೆಗೆ ಆದರೂ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಇದೇನೆಂದರೆ ವಾಲ್ಪೇಪರ್ ಅಂತೇಳಿ ಕರಿತೀವಿ ನೋಡಿ. ನಮ್ಮ ಮನೆಗೆಲ್ಲ ಇದನ್ನು ವಾಲ್ಪೇಪರ್ ಹಾಕ್ಸಿದ್ದೀವಿ. ಯಾಕಂದರೆ ಖಾಲಿ ಗೋಡೆ ಇತ್ತು, ತುಂಬ ಚೆನ್ನಾಗಿ ಅನಿಸುತ್ತೆ. ಏನಾದರೂ ಮಕ್ಕಳು ವೀಡಿಯೋ ಮಾಡಬೇಕಾದ್ರೆ, ನಾನು ಮಾತಾಡಬೇಕಾದ್ರೆ ರೀಲ್ಸಿಗಾಯಿತು, ಯಾಕೆ ಫಂಕ್ಷನಿಗೆ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಈ ರೀತಿಯಾಗಿ ನಾವು ವಾಲಿಗೆ ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಹಾಕಿಸ್ತಾ ಇದ್ದೀವಿ. ತುಂಬ ಚೆನ್ನಾಗೆಲ್ಲ ಮಾಡಿಕೊಟ್ರು ನೋಡಿ. ಫೈನಲ್ ಆದಮೇಲೆ ಯಾವ ರೀತಿ ಬಂತು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ.
ನಿಮಗೆ ಯಾವ ರೀತಿ ಅನ್ನಿಸ್ತು ಅನ್ನೋದು ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಲೈಟ್ ಕಲರ್ ಯಾಕೆ ಹಾಕ್ಸಿದ್ವಿ ಅಂತಂದರೆ ತುಂಬ ಬೆಳಕಿರುತ್ತೆ ನೋಡಿ. ಡಾರ್ಕ್ ಕಲರ್ ಹಾಕ್ಸಿದ್ರೆ ಸ್ವಲ್ಪ ಮನೆ ಕತ್ಲು ಥರ ಕಾಣಿಸುತ್ತೆ. ಹಾಗಾಗಿ ನಾವು ಈ ರೀತಿಯಾಗಿ ಲೈಟ್ ಕಲರ್ ಹಾಕ್ಸಿದ್ವಿ ನಾವು. ಗೋಡೆಗೆ ಏನು ಪೇಂಟ್ ಇರುತ್ತಲ್ಲ ಅದಕ್ಕೆ ಕರೆಕ್ಟ್ ಇರಬೇಕಂತ ನೋಡಿ, ಅಂದರೆ ಕಲರ್ ಬಂದು ಸೂಟಬಲ್ ಇರಬೇಕಂತ. ನಾವು ಡಾರ್ಕ್ ಏನಾರು ಹಾಕ್ಸಿದ್ರೆ ಪೇಂಟ್ ಕಲರೆಲ್ಲ ಚೇಂಜ್ ಮಾಡಿಸ್ಬೇಕಂತ ಹೇಳಿದ್ರು ಅವರು. ನಮಗೀಗ ಪೇಂಟ್ ಕಲರ್ ಅದೆಲ್ಲ ಚೇಂಜ್ ಮಾಡಿಸ್ಲಿಕ್ಕೆ ಆಗಂಗಿಲ್ಲ. ಈಗೇನು ನಾವು ಬ್ಲೂ ಕಲರ್ ಇದೆಯಲ್ಲ ಅದಕ್ಕೆ ಸ್ವಲ್ಪ ಸೂಟಬಲ್ ಆಗೋಂಥ ಕಲರ್ನ ಸೆಟ್ ಮಾಡೋಣ ಅಂತ ಅಂದ್ಕೊಂಡು ಈ ರೀತಿಯಾಗಿ ಲೈಟ್ ಕಲರ್ನೇ ಹಾಕ್ಸಿದ್ವಿ ನೋಡಿ. ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ವಿಡಿಯೋ ನೋಡಿ ನೀವೇ ಕೊನೆಯವರೆಗೂ, ನಿಮಗೆ ಗೊತ್ತಾಗುತ್ತಾ ನೋಡಿ ಯಾವ ರೀತಿ ಮಾಡ್ತಾರಾ ಇದನ್ನು ಅನ್ನೋದು ಕೂಡ.
Waiting for you Tanvi, ಎಲ್ಲಿದೆಯವ್ವ ರಾಣಿ ಮಹಾರಾಣಿ, ಕುಂಬಳಕಾಯಿ ರಾಣಿ. ಕುಂಬಳಕಾಯಿ ಯಾಕೆ ಬಂತಿ ನೋಡ್ರಿ. ಈಗ ನಮ್ಮ ತಂಗಿ ಬರಕತ್ತಾಳ್ರಿ, ಆಕಿ ಸಹ ಕಾಯಕತ್ತೀವ್ರಿ. ಯಾವಾಗ ಬರ್ತಾಳೆ ಗೊತ್ತಿಲ್ಲ ರೀ. ನೋಡಿ ಫ್ರೆಂಡ್ಸ, ಇವಾಗ ನಮ್ಮ ತಂಗಿ ಬರ್ತೀನಂತ ಹೇಳ್ಯಾಳ್ರಿ. ಅಂದ್ರೆ ಏನು ಫೈವ್ ಫಾರ್ಟಿಗೆ ಬಿಡ್ತಿದ್ರಿ ಅವ್ರ ಕಾಲೇಜ್. ಇವಾಗ ಬಂದ್ಲು ರೀ. ಹಾಯ್ ಮಾಡು ಜಲ್ದಿ. ಹೇ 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 ಬಂದ್ಲು. How was your first day? ಬಿಡ ಬಿಡ. ವಾವ್, ಹಾಯ್, ಹಂಗಿತ್ತು? ಚಲೋ ಆಯ್ತು. ಟಯರ್ಡ್ ಫುಲ್ ಆನ್. ಒಂದೂವರೆ ತಾಸು ಕಾಲೇಜ ಕೂತ್. ಹಾಯ್.
ಮಗಳು ಕೂಡ ಕಾಲೇಜಿಂದ ಬಂದು ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ನಾಳಿನ ಒಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಂತ. ಆದಷ್ಟು ನಾನು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಂತ ನೋಡಿ. ತುಂಬ ಟಯರ್ಡಾಗಿ ಮದ್ನಿದ್ದಾಳೆ ಮಗಳು. ಮಗಳಿಗೆ ಕೂಡ ಏನಾದರೂ ಮಾಡಿ ನಾನು ಈಗ ಕೊಡಬೇಕು. Okay friends, bye.